ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ವೀಕ್ಷಕರೇ, ಇಂದು ಹುಕ್ಕೇರಿಯ ಕೋರ್ಟ್ ಸರ್ಕಲ್ನಲ್ಲಿ ಎರಡು ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ರೈತಪರ ಸಂಘಟನೆಗಳು ತಡೆ ಹಿಡಿದು ನಡೆಸಿವೆ. ಅದು ನಮ್ಮ ರಾಜ್ಯದಲ್ಲಿ ಯಾವುದೇ ಸಕ್ಕರೆ ಕಾರ್ಖಾನೆಗಳು ನಿಗದಿತವಾದ ಒಂದು ಕಬ್ಬಿನ ದರವನ್ನು ನಿಗದಿಪಡಿಸದೇ ಇರುವುದರಿಂದ ನಾವು ಯಾವುದೇ ಫ್ಯಾಕ್ಟ್ರಿಗಳಿಗೆ ಕಬ್ಬನ್ನು ಕೊಡುವುದಿಲ್ಲ ಅಂತಕ್ಕಂಥ ರೈತರ ಒಂದು ಘೋಷಣೆಯಾಗಿದೆ. ಹೀಗಾಗಿ ಎರಡು ಕಬ್ಬಿನ ಟ್ರ್ಯಾಕ್ಟರ್ಗಳು ನೆರೆ ರಾಜ್ಯ ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳಿಗೆ ತೆರಳುತ್ತಿದ್ದವು. ಅದೇ ಸಮಯಕ್ಕೆ ರೈತಪರ ಸಂಘಟನೆಗಳು ಇಂದು ಹುಕ್ಕೇರಿಯ ಕೋರ್ಟ್ ಸರ್ಕಲ್ನಲ್ಲಿ ಆ ಟ್ರ್ಯಾಕ್ಟರ್ಗಳನ್ನು ಬಂಧನ ಮಾಡೋದರ ಜೊತೆಗೆ, ಅಂದರೆ ಅವನನ್ನು ಹಿಡಿದು ನಿಲ್ಲಿಸಿ ಪ್ರತಿಭಟನೆ ಮಾಡೋದರ ಮೂಲಕ ಸಕ್ಕರೆ ಫ್ಯಾಕ್ಟರಿಯ ಅಧ್ಯಕ್ಷ ಹಾಗೂ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ. ವೀಕ್ಷಕರೇ.
ಇಲ್ಲ. ಬೀರಪ್ಪನ ಮಡ್ಯಾಗಲ್ಲಿ ಫ್ಯಾಕ್ಟ್ರಿ ಅದ, ಶುಗರ್ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ಅಲ್ಲ. ಅಣ್ಣ, ಈ ಟೈಮ್ನಾಗ ಹೋಗುವಂಗಿಲ್ಲ ಕಬ್ಬು ಈ ಟೈಮ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಬೆಲೆ ನಿಗದಿಯಾಗುವವರೆಗೆ ಯಾವುದೇ ಫ್ಯಾಕ್ಟರಿಗಳು ನಾವು ಕಬ್ಬು ಕೊಡುವುದಿಲ್ಲ.
ಏನೇ ಇರಲಿ, ಏನೇ ಇರಲಿ, ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನೋಡಿ, ನಮ್ಮ ಕಬ್ಬ, ರೈತರ ಬೆಳೆದಂತ ಕಬ್ಬುಗಳಿಗೆ ನಿಗದಿತ ಬೆಲೆ ಬಿಲ್ ಮಾಡ್ಬೇಕು. 4,500 ರೂಪಾಯಿ ರೈತರು ಬೇಡಾಗದಾರ. ಆದ್ರೆ ನೀವು ಯಾರ್ಯಾರ ಕೇಳಲ್ದ ಮಾಡಂದಿಲ್ದ ಕಬ್ಬು ಫ್ಯಾಕ್ಟ್ರಿಗಳು ಚಾಲು ಆತು, ಕಬ್ಬು ಕೆತ್ತೋದಾತು, ದೊಡ್ಡ ಹೋರಾಟ ಆಗ್ತೈತೆ ಅಂತ ಹೇಳಿ ನಮ್ಮ ರೈತ ಸಂಘದಿಂದ ನಾವೆಲ್ಲರೂ ಕೂಡಿ ಸ್ಟ್ರೈಕ್ ಮಾಡಿ ಇಲ್ಲಿ ನಿಂತು ಹೇಳಾಗದೇವು. ಅಟ್ಟು ಮೀರಿ ಮಾಡ ಯಾವ ಕಬ್ಬು ಬಿಡುದಿಲ್ಲ. ದೊಡ್ಡ ಪ್ರಮಾಣದಾಗ ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ.
ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ.
ಸೋಮವಾರ ಪೂರ್ತಿ ಎಲ್ಲ ಬಂದ್ ಮಾಡ್ತೇವೆ.
ಹುಕ್ಕೇರಿ ಸೋಮವಾರ ಪೂರಾ ಬಂದ್.
ಹುಕ್ಕೇರಿ ಸೋಮವಾರ ಬಂದ. ಯಾವುದೇ ಫ್ಯಾಕ್ಟ್ರಿ ಅವ್ರ ನಿಗದಿತ ಬಿಲ್ ಕೊಡ್ತಾಗ ನಾವು ಫ್ಯಾಕ್ಟ್ರಿ ಚಾಲೂ ಮಾಡಿ ಕೊಡುದಿಲ್ಲ.
ಗಾಡಿ, ಕಬ್ಬಿನ ಗಾಡಿ ಬಿಡುದಿಲ್ಲ.
ಅಲ್ಲ, ಬಿಲ್ ನೀವು ನಿಗದಿತ ಮಾಡ್ರಿ, ಫ್ಯಾಕ್ಟ್ರಿ ಚಾಲೂ ಮಾಡ್ರಿ.
ಇದು ಯಾವ್ರಿಂದ ರೀ? ಇದು ಯಾವ್ರಿಂದ ಬಂದೈತಿ ಕಬ್ಬ್ರಿ?
ಬೇನಿವಾಡ್ರಿ.
ಇದು ಒಂದ ಬೆಂಗಳೂರಿಂದ ಬಂದೈತ್ರಿ, ಒಂದ ದುರ್ದುರ್ದಿಂದ ಬಂದೈತಿ.
ಮತ್ ಯಾವ ಫ್ಯಾಕ್ಟ್ರಿ ಹೊಂಟಿದಾವ?
ಹಮ್ಮಿನವಾಡ ಫ್ಯಾಕ್ಟ್ರಿಗೆ ಹೊಂಟ.
ಅಮ್ಮಿನವಾಡಿ ಫ್ಯಾಕ್ಟ್ರಿಗೆ ಚಾಲೂ ಐತಾರಲ್ಲ, 3410 ರೂಪಾಯಿ ಕೊಡೋರ್ತಾರೆ ಅವ್ರು. ಇವ್ರು ಹೇಳಾರ, ನಮ್ಗ್ ಗೊತ್ತಿಲ್ಲ.
ಯಾರು ಇವ್ರ ಕಳಸಾವ್ರ?
MD ಬಂದು ಇಲ್ಲಿ ಬರ್ಬೇಕು. 3410 ರೂಪಾಯಿ ಅವ್ರು ಘೋಷಣೆ ಮಾಡಿದಾರ್ತ. ಈಗ ನಮ್ಮವ್ರಿಗೆ ಏನಾಗಿತ್ತು ಘೋಷಣೆ ಮಾಡಾಕ? 3410 ರೂಪಾಯಿ ಅವ್ರ ಅಲ್ಲ, ಅವ್ರ 100 ಕಿಲೋಮೀಟರ್ ಹೋಗಿ 3410 ರೂಪಾಯಿ ಕೊಡ್ತಾರೆ. ಆದ್ರೆ ಇವ್ರು ಇಲ್ಲೇದಿಲ್ಲ, 13 ಕಿಲೋಮೀಟರ್, 12 ಕಿಲೋಮೀಟರ್, 8 ಕಿಲೋಮೀಟರ್ ಇಟ್ಟು ಒಳಗಿದ್ದ ಇವ್ರು ಅಗದಿ ನಮಗೆ ಕಮ್ಮಿ ಕಮ್ಮಿ 4000 ರೂಪಾಯಿ ಬಿಲ್ ಕೊಡ್ಬೇಕು ಇವ್ರು. ಮತ್ ಕೊಡ್ಬೇಕಂತೇಳಿ ಎಲ್ಲಾರು ಒಬ್ರಿಗೊಬ್ರ ಇವ್ರ ಮೇಲೆ ಅವ್ರು ಹಾಕ್ತಾರೋ, ಅವ್ರ ಮೇಲೆ ಇವ್ರು ಹಾಕ್ತಾರೋ.
ನೀವು ನಾಳೆ ರೈತ ನಾಳೆ ರೈತ ಸಂಘಟನೆ ಕರೆ ಯಾಕೆ ಕರ್ದಿರಿ?
ಯಾಕೆ ಯಾರು ಮಾತಾಡ್ಬಾರಿ.
ಯಾಕೆ ಕರ್ದಿರಿ?
ಸೋಮವಾರ ದಿವಸ ಬಿಲ್ ಹೆಚ್ಚು ಮಾಡ್ಬೇಕಂತೇಳಿ ದೊಡ್ಡ ಹೋರಾಟ ಐತೆ. ಅದ್ರ ಸಲುವಾಗಿ ಎಚ್ಚರಿಕೆ ಕೊಡ್ತೇವ. ನೀವು ಎಲ್ಲಾರ ಕದ್ದ ಮುಚ್ಚಿ ಕಬ್ಬು ಗಿಬ್ಬು ಒಯ್ಯಾಕತ್ರ ನಮ್ಮ ಫ್ಯಾಕ್ಟ್ರಿ ಬಂದ ಈ ಕಬ್ಬಿನವ್ರಿಗೂ ಹೋಗ್ಬಿಡುದಿಲ್ಲ.
ಈಗಾಗಲೇ ಕೆಲವೊಂದು ಫ್ಯಾಕ್ಟ್ರಿಗಳಿಗೆ ಹೋಗಿ ಮುತ್ತಿಗೆ ಹಾಕಿರಿ.
ಫಸ್ಟ್ ರೀ ಅದನ್ನ ಬಂದ್ ಮಾಡ್ಸೋಣ್ರಿ. ಫ್ಯಾಕ್ಟ್ರಿ ಗಾಡಿಗಳು ಬಂದ್ ಮಾಡ್ಸೋಣ ಫಸ್ಟ್.
ಈಗ ನೀವು ಫ್ಯಾಕ್ಟ್ರಿ ಹೋಗಿದ್ರಲ್ಲ ಮೊನ್ನೆ?
ಅದರ ಬದಲ
ಏನ್ರಿ, ಮೊನ್ನೆ ಫ್ಯಾಕ್ಟ್ರಿಗೆ ಹೋಗಿದ್ರಿ ನೀವು, ಸ್ಟ್ರೈಕ್ ಮಾಡಿದ್ರಿ ಕೆಲವೊಂದು ಫ್ಯಾಕ್ಟ್ರಿಗಳಿಗೆ. ಆಗ ಅವಾಗ ನೀವು ಅವ್ರ ಅಧ್ಯಕ್ಷರ ಮತ್ತೆ ಎಂಪ್ರಿಗಳು ಏನ್ ಹೇಳಿದ್ರು?
ಅವ್ರು ಯಾರು ಚಾಲೂ ಮಾಡಿಲ್ರಿನ ಅಲ್ಲ, ಈಗ ಏನ್ ಹೇಳಿದಾರ್ರಿ, ಆ ಫ್ಯಾಕ್ಟ್ರಿ ಅವ್ರ ಏನ ಯಾರು ಚಾಲು ಮಾಡಿಲ್ಲ, ಇನ್ನ ಚಾಲು ಮಾಡಿಲ್ಲ ಅವ್ರ.
ಅಲ್ಲಲ್ಲ, ಬಿಲ್ಲರ್ ಎಷ್ಟು ಕೊಡ್ತಾವಂತ ಏನ್ ನಿಮ್ಗೆ ಏನಾರ ಹೇಳಿದಾರು?
ಯಾರು ಏನು ಹೇಳಲ್ರಿ. ಬಿಲ್ ಕೊಡ್ತೇವಂತ ಯಾರು ಬಾಯಿಲೆ ತುಟ್ಟಿ ಬಿಡಿಗೆ ಬಿಡುವಾರ. ನಾವೇನಂತೇವು, 100 ಕಿಲೋಮೀಟರ್ ಹೋದವ್ರಿಗೆ 3410 ರೂಪಾಯಿ ಕೊಡಾಕ ಅವ್ರಿಗೆ ಪ್ರೋತ್ಸಾಹ. ನಮ್ಗೆ ಇಲ್ಲೇ ಇಲ್ಲ ಸುತ್ತಮುತ್ತ ಫ್ಯಾಕ್ಟ್ರಿ ಇವ್ರು ಯಾಕೆ ಮಾತಾಡುವಾರ ಅನ್ನೋದು ನಮ್ಮ ರೈತ ಸಂಘದ ಒಂದು ಬೇಡಿಕೆ ಐತಿ. ಅವ್ರು ಬಂದು ನಮ್ಮ ಜೋಡಿ ಮಾತಾಡ್ಬೇಕಂತ ಹೇಳಿ ವಿನಂತಿ.
ಯಾವ ಫ್ಯಾಕ್ಟ್ರಿ ಹೊಂದಿದಾರೆ ಸರ್ ಕಬ್ಬು?